ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಮ್ಮನೆಯಲ್ಲಿ ಗೌರಿ ಗಣೇಶ ಹಬ್ಬನ ಹೇಗೆ ಮಾಡ್ತೀವಿ ಅಂತ ಈ ವ್ಲಾಗಲ್ಲಿ ತಿಳಿಸ್ತೇನೆ. ಗೌರಿ ದಿನ ನಾವು ಮನೆಯೆಲ್ಲ ಕ್ಲೀನ್ ಮಾಡಿ, ಮನೆಯಲ್ಲಿರುವಂತಹ ಮರನ ಸಾರಿಸಿ ಅದಕ್ಕೆ ನಾವು ಹಣ್ಣು ಕಾಯಿ ಇಟ್ಟು ಪೂಜೆ ಮಾಡ್ತೀವಿ. ಮರ ತಾರಿಸಿ ಪೂಜೆ ಮಾಡಿ ತೋರ್ಸೋಕ್ಕಾಗಲ್ಲ, ಯಾಕಂದರೆ ನಾವು ಅವತ್ತು ಮಧ್ಯಾಹ್ನ ಆಗೋಗಿತ್ತು. ನಮ್ಮ ಅತ್ತೆನೇ ಬೆಳಗ್ಗೆನೇ ಮಾಡಿಬಿಟ್ಟಿದ್ರು, ಅದನ್ನು ಬೆಳಗ್ಗೆ ಪೂಜೆ ಮಾಡಬೇಕು. ಗೌರಿ ಹಬ್ಬದಲ್ಲಿ ಓಡೆ ಮತ್ತು ಕಜ್ಜಾಯ ಮಾಡೋದು ಪದ್ಧತಿ ನಮ್ಮ ಅತ್ತೆ ಮನೆಯಲ್ಲಿ. ಇನ್ನು ಮಾರನೇ ದಿನ ಗಣೇಶನ ಹಬ್ಬದಲ್ಲಿ ಈ ರೀತಿ ರಂಗೋಲಿಯ ಮೇಲೆ ಸಗಣಿಯಿಂದ ಬೆನಕನನ್ನು ಮಾಡಿ ಹಣ್ಣು ಕಾಯಿ ಇಟ್ಟು ಪೂಜೆ ಮಾಡಿ ಮುಂದಿನ ಕೆಲಸನ ಶುರು ಮಾಡಬೇಕಾಗತ್ತೆ. ಇನ್ನು ಟಿಫನ್ನು ವಾಂಗಿಬಾತ್ ಮಾಡಿದ್ದೆ ಸಿಂಪಲ್ಲಾಗಿ. ಇವಾಗೆಲ್ಲ ವೀಡಿಯೋ ತೋರ್ಸಿಕ್ಕಾಗಲ್ಲ, ಯಾಕಂದರೆ ತುಂಬಾ ಕೆಲಸಗಳಿತ್ತು. ಹಬ್ಬ ಅಂದಮೇಲೆ ಕೆಲಸಗಳು ಜಾಸ್ತಿನೇ ಇರುತ್ತೆ, ಹಾಗಾಗಿ ಅಡುಗೆ ಮಾಡಿರೋ ವೀಡಿಯೋಸ್ನೆಲ್ಲ ತೋರಿಸ್ಲಿಕ್ಕಾಗಲಿಲ್ಲ. ನಾನು ಮತ್ತು ನಮ್ಮತ್ತೆ, ನಮ್ಮ ವಾರ್ಗಿತಿ ಎಲ್ಲರೂ ಸೇರಿ ಅಡುಗೆನ ರೆಡಿ ಮಾಡ್ಕೊಂಡ್ವಿ. ಅತ್ತೆ ಮನೆಯಲ್ಲಿ ಗೌರಿ ಗಣೇಶ ಹಬ್ಬದಲ್ಲಿ ಹಿರಿಯರಿಗೆ ಎಡೆ ಇಡುವ ಪದ್ಧತಿನ ರೂಢಿಸ್ಕೊಂಡು ಬಂದಿದ್ದಾರೆ. ಕಳೆದ ವರ್ಷ ನಮ್ಮ ಮಾವ ನಮ್ಮ ಜೊತೆಯಲ್ಲಿದ್ದರು, ದುಃಖ ಆಗುವಂಥ ವಿಚಾರ. ಈ ವರ್ಷ ಅವರ ಹೆಸರಿನಲ್ಲಿ ಅವರಿಗೆ ಧೂಪ ಹಾಕುವಂತಹ ದಿನ ಬಂದಿತ್ತು. ತುಂಬಾ ಬೇಜಾರಾಗಿತ್ತು ಎಲ್ಲರಿಗೂ. ಒಳ್ಳೆಯವ್ರನ್ನ ದೇವರು ಬೇಗ ಕರ್ಕೊಂಡು ಬಿಡ್ತಾನೆ. ಹಿರಿಯರು ದಿವಂಗತರಾದ ಮೇಲೂ ನಮ್ಮ ಜೊತೆಯಲ್ಲಿ ಇದ್ದಾರೆ ಅನ್ನುವಂತಹ ನಂಬಿಕೆ ನಾವು ರೂಢಿಸ್ಕೊಂಡು ಬಂದರೆ ಪ್ರತಿಯೊಂದು ಕೆಲಸದಲ್ಲೂ ನಾವು ಅವ್ರನ್ನ ಕಾಣ್ಬೋದು. ಊರಿನ ಜನ ಎಲ್ಲ ಸೇರಿ ಒಂದು ಗಣೇಶನ್ನ ಕೂರಿಸ್ತೀವಿ. ಅದನ್ನು ವಿಸರ್ಜನೆ ಮಾಡುವಂತಹ ಸಂದರ್ಭನ ಇಲ್ಲಿ ಶೇರ್ ಮಾಡಿದ್ದೀನಿ. ನೋಡಿದ್ರಲ್ಲ, ಗೌರಿ ಗಣೇಶ ಹಬ್ಬನ ನಾವು ಈ ರೀತಿ ಸೆಲೆಬ್ರೇಟ್ ಮಾಡ್ತೀವಿ. ಈ vlog ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಅವರಿಗೆ ಆರೋಗ್ಯ ಭಾಗ್ಯವನ್ನು ಆ ದೇವರು ಕರುಣಿಸ್ಲಿ ಅಂತ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ.